ಹಾಂ, ಕೂತ್ಕೊ.
ಪರಮ ಪೂಜ್ಯ ಶ್ರೀ ಡಾಕ್ಟರ್ ವಿಜಯಕುಮಾರ ಮಹಾನುಭಾವಿಗಳು ಇವರಿಗೆ ಶರಣು ಶರಣಾರ್ಥಿ. ನಾನೊಂದು ಕತೆ ಹೇಳ್ತೀನಿ, ಕೇಳ್ತೀರಾ? ಒಂದು ಕಾಡು, ಅಲ್ಲಿ ಒಂದು ದೊಡ್ಡ ಮರ. ಆ ಮರದಲ್ಲಿ ಒಂದು ಕಡೆ ಕೋತಿಗಳೇ ವಾಸ. ಅಲ್ಲಿಯೇ ರೆಂಬೆಯ ತುದಿಯಲ್ಲಿ ಗೂಡು, ಅಲ್ಲಿ ಹಕ್ಕಿಗಳ ವಾಸ. ಒಂದು ದಿನ ಮಧ್ಯರಾತ್ರಿ ದೊಡ್ಡ ಬಿರುಗಾಳಿ, ಮಳೆ ಬಂತು. ಮಿಂಚು, ಗುಡುಗು, ಸಿಡಿಲು, ದೊಡ್ಡ ಮಳೆ, ಗಾಳಿ, ಚಳಿ. ನಿದ್ದೆಯಲ್ಲಿದ್ದ ಕೋತಿಗಳೆಲ್ಲ ಎದ್ದವು. ಮಳೆಯಲ್ಲಿ ನೆಂದು ಚಳಿಯಲ್ಲಿ ಗಡಗಡ ನಡುಗಿದವು. ನಿದ್ದೆಗೆಟ್ಟು ಬಡಬಡಿಸತೊಡಗಿದವು. ಮರ ಮುರಿಯುವಂತಹ ಬಿರುಗಾಳಿ ಬೀಸತೊಡಗಿತು. ಕೊಂಬೆ ರೆಂಬೆಗಳೆಲ್ಲ ಲಟಲಟನೆ ಮುರಿಯುವಂತೆ ಓಲಾಡತೊಡಗಿದವು. ಗೂಡಿನಲ್ಲಿದ್ದ ಹಕ್ಕಿ ಗೂಡಿನಿಂದ ಹೊರಗೆ ತಲೆ ಹಾಕಿ ಪಿಲಿಪಿಲಿ ಕಣ್ಣು ಬಿಟ್ಟು ನೋಡತೊಡಗಿತು. ಮಳೆ, ಗಾಳಿ, ಚಳಿ ಆದರೂ ತಮ್ಮ ಗೂಡು ಭದ್ರ, ತಮ್ಮ ನಿದ್ರೆಗೆ ಭಂಗ ಇಲ್ಲ. ಈ ಹಕ್ಕಿ ಕೋತಿಗಳ ಕಡೆಗೆ ನೋಡಿತು. ಅಯ್ಯೋ ಛೆ, ಪಾಪ ನಿದ್ದೆ ಇಲ್ಲ, ಚಳಿ ಚಳಿ, ಮಳೆಯಲ್ಲಿ ನೆಂದಿವೆ. ಹಕ್ಕಿಗೆ ಕೋತಿಗಳ ಮೇಲೆ ಮರುಕ ಹುಟ್ಟಿತು. ಪ್ರೀತಿಯಿಂದ ಹೇಳಿತು. ಕೋತಿಯ ಯಜಮಾನನಿಗೆ ಹೇಳತೊಡಗಿತು, ಏ ಮಂಗಣ್ಣ, ಗೂಡು ಕಟ್ಟು, ಚಳಿ ಮಳೆ ಗಾಳಿ ರಕ್ಷಣೆ ಸಿಗುತ್ತದೆ. ಚಳಿಗೆ ನಡುಗಬೇಡ, ಮಳೆಗೆ ನೆನೆಯಬೇಡ, ಗಾಳಿಗೆ ಹೆದರಬೇಡ. ನೀವೇನು ಕೊಂಬೆಯಿಂದ ಕೊಂಬೆಗೆ ಹಾರ್ತೀರಿ? ಗಿಡಮರಗಳಿಗೆ ಕೈಕಾಲು ಗಟ್ಟಿ ಇವೆ, ಚಂದ ಗೂಡು ಕಟ್ಟು ಎಂದಿತು. ಕೋತಿಯ ಯಜಮಾನ ಹಕ್ಕಿಯ ಕಡೆಗೆ ನೋಡಿತು. ಮತ್ತೆ ತೂಕಡಿಸತೊಡಗಿತು. ಹಕ್ಕಿಯು ಮತ್ತೆ ಹೇಳಿತು, ಏ ಮಂಗಣ್ಣ, ಗೂಡು ಕಟ್ಟು, ಚಳಿಗೆ ನಡುಗಬೇಡ, ಮಳೆಗೆ ನೆನೆಯಬೇಡ, ಗೂಡು ಕಟ್ಟು. ಕೋತಿ ಅಂದುಕೊಂಡಿತು, ಇಷ್ಟಿದೆ ನನಗೆ ಉಪದೇಶ ಮಾಡ್ತದಲ್ಲ ಎಂದು ಮತ್ತೆ ತೂಕಡಿಸಿತು. ಹಕ್ಕಿ ಮತ್ತೆ ಹೇಳಿತು, ಏ ಮಂಗಣ್ಣ, ಗೂಡು ಕಟ್ಟು. ಕೋತಿಗೆ ಸಿಟ್ಟು ಬಂತು. ಮೊದಲೇ ಗಾಳಿ, ಮಳೆ, ಚಳಿ, ನಿದ್ದೆ ಇಲ್ಲ, ಇದು ಬೇರೆ ಪಿಟಿಪಿಟಿ ಆರಂಭ ಮಾಡ್ತು. ಚಂಗನೆ ಹಾರಿತು. ಹಕ್ಕಿಯ ಗೂಡನ್ನು ಕಿತ್ತು ಬಿಸಾಡಿಬಿಟ್ಟಿತು. ಹಕ್ಕಿ ಮರಿ ಗೂಡು ಎಲ್ಲ ಬೀದಿ ಪಾಲು, ಮನೆ ಹಾಳು. ಮೂರ್ಖರ ಸಹವಾಸ ಮಾಡಿದರೆ, ಮೂರ್ಖರಿಗೆ ಉಪದೇಶ ಮಾಡಿದರೆ, ಸಹಾಯ ಮಾಡುತ್ತೇನೆ, ತಿದ್ದುತ್ತೇನೆ ಎಂದು ಹೋದರೆ ಮನೆ ಮಠ ಕಳೆದುಕೊಳ್ಳಬೇಕಾಗುತ್ತದೆ. ದೂರ ದುರ್ಜನರ ಸಂಗಭಂಗವಯ್ಯ. ದುಷ್ಟರ ಸಹವಾಸ ಮಾಡಿದರೆ ಮನೆ ಮಠ ಕಳೆದುಕೊಂಡು ಬೀದಿಪಾಲಾಗಬೇಕಾಗುತ್ತದೆ. ಆದುದರಿಂದ ಗುರು ಹೇಳುತ್ತಾನೆ, ಯೋಗ್ಯರ ಸಹವಾಸ ಮಾಡು ಎಂದು.